ಒಂದ್ ವೇಳೆ ಪಾಕಿಸ್ತಾನಕ್ಕೆ ಸಿಂಧೂ ನದಿಯ ನೀರನ್ನ ಬಿಡ್ಲಿಲ್ಲ ಅಂದ್ರ ಭಾರತೀಯ ರಕ್ತದಿಂದ ಸಿಂಧೂ ನದಿಯನ್ನ ತುಂಬಿ ಹರಿಸ್ತವಂತ ಹೇಳಿದಂತ ಪಾಕಿಸ್ತಾನ ಯಾವ ಕಾರಣಕ್ಕೆ ಯುದ್ಧದಿಂದ ಹಿಂಸರಿತು? ಮತ್ತ ಯುದ್ಧದ ಎಂಥ ಸಂದರ್ಭ ಬಂದರೂ ಕೂಡ ಪಾಕಿಸ್ತಾನನ ನಾವು ಸಪೋರ್ಟ್ ಮಾಡೋದಿಲ್ಲ, ನಾವು ಭಾರತಕ್ಕೆ ಸಪೋರ್ಟ್ ಮಾಡ್ತೇವಂತ ಹೇಳಿದಂಥ ಅಮೇರಿಕಾದವರ ಯಾವ ಕಾರಣಕ್ಕೆ ಪಾಕಿಸ್ತಾನದವರ ಹಿಂದೆ ನಿಲ್ಲತ್ತಾರ ಅಂತ ಅನ್ಸಾಯ್ತಿ? ಮತ್ತ ಒಂದ್ ವೇಳೆ ಯುದ್ಧ ಸ್ಟಾರ್ಟ್ ಆದ್ರ ಪಾಕಿಸ್ತಾನನ ಯುದ್ಧ ಹಾಕದಂತ ಹೇಳಿದಂಥ ಅದೆಷ್ಟೋ ಮಂದಿ ಈಗ ಈ ಯುದ್ಧವನ್ನ ಸ್ಟಾಪ್ ಮಾಡ್ರಿ ಅಂತ ಹೇಳ್ತಾರೋ? ಈ ರೀತಿಯಾದ ಅನೇಕ ಪ್ರಶ್ನೆಗಳು ನಿಮ್ಮ ಮೈಂಡ್ ಕೂಡ ಅದಾವು. ಇವೆಲ್ಲಕ್ಕೂ ಸಿಂಪಲ್ ಆದ ಆನ್ಸರ್ ಏನಂದ್ರ ಅದ ಆಪರೇಷನ್ ಸಿಂಧೂರ. ಏನಿದೆ operation sindoor ಅಂದ್ರ ಭಾರತೀಯರ ಏನಿದ ಪಹಲ್ಗಾಮ್ ಅಟ್ಯಾಕ್ ಅನ್ನ ಮಾಡಿರಲ್ಲ ಪಾಕಿಸ್ತಾನದವರ, ಅದಕ್ಕ ಸೇಡ್ ತೀರಿಸ್ಕೋಬೇಕಂತೇಳಿ ಅದಕ್ಕೊಂದು ಉತ್ತರವನ್ನು ಉತ್ತರವಾಗಿ ಕಸ operation sindoor ಅಂತೇಳಿ ಲಾಂಚ್ ಮಾಡಿರು. ಇದರ ಪ್ರಕಾರ ನೋಡೋದಾದ್ರ ನಾವು ಇವ್ರ ಏನು operation sindoor ಲಾಂಚ್ ಮಾಡಿದ್ರಲ್ಲ ಈ ಭಾರತದವರ, ಅದ್ರೊಳಗ ಅದನ್ನು ಮಾಡಿದಂಥ ಸಂದರ್ಭದಾಗ ಪಾಕಿಸ್ತಾನದ ಟೋಟಲ್ ಆಗಿ ಒಂಬತ್ತು ಟೆರರಿಸ್ಟ್ ಸ್ಪಾಟ್ಗಳ ಉಡಿಸಾಗಿ ಹೋದ್ವು, ಅಂದ್ರ ಎಲ್ಲ ಸ್ಮಶಾನ ಆಗಿ ಹೋದ್ವು. ಎದ್ ದೊಡ್ಡ ದೊಡ್ಡ ಟೆರರಿಸ್ಟ್ಗಳು ಇದ್ದಂಥವ್ರು ಎಲ್ಲ ಸತ್ತು ಹೋದ್ರಲ್ಲೇ. ಇದೇ ಕಾರಣಕ್ಕ ಒಂದ್ ವೇಳೆ ಇದೇ ರೀತಿ ಮುಂದುವರೆದ್ರ ಇಡೀ ಪಾಕಿಸ್ತಾನನ ನಾಶ ಆಕೈತೆ ಅಂತೇಳಿ ತಿಳ್ಕೊಂಡ ಪಾಕಿಸ್ತಾನ ಕೇವಲ ಒಂದು ಸಣ್ಣ ಆಪರೇಷನ್, ಅದು ಭಾಳ ದೊಡ್ಡದಲ್ಲ, ಕೇವಲ ಒಂದು ಸಣ್ಣ ಆಪರೇಷನ್ ಮಾಡಿದ್ದ ಭಾರತ, ಆ ಸಣ್ಣ ಆಪರೇಷನ್ಗೆ ಹೆದರಿಕಾಸ ಬಾ ಏನು ಪಾಕಿಸ್ತಾನ ಐತಲ್ಲ ಅದ ಹಿಂದೆ ಹೆಜ್ಜೆ ಐತಿ ಮತ್ತು ceasefire ಅಂತೇಳಿ ನಾಟಕ ಮಾಡ ಐತಿ. ಇದರ ಅರ್ಥ ಒಂದು ಲೆಕ್ಕದಲ್ಲೇ ನೋಡೋದಾದ್ರ ನಾವು ನಾವು ಹಿಂದೂ ನೋಡಿದೆವು, ಭಾಳಷ್ಟು ಯುದ್ಧ ನೋಡಿದೆವು. ಆನಂತರ ಇಂದಿರಾ ಗಾಂಧಿ ಅವರ ನಡ ಇದ್ದಂಥ ಸಂದರ್ಭದಾಗಲಿ, ವಾಜಪೇಯಿ ಇದ್ದಂಥ ಸಂದರ್ಭದಾಗಲಿ, ಅನೇಕ ಯುದ್ಧ ಒಂದಷ್ಟು ಸಮಯದಾಗ ಯುದ್ಧ ಸ್ಟಾರ್ಟ್ ಆದ ಸಂದರ್ಭದಾಗ ಇದೇ ರೀತಿ ಇವ್ರ ಏನರ ಒಂದು ಇದನ್ನ ಮಾಡೋದು, ಆ ನಂತರ ಕಿತಾಪತಿ ಮಾಡೋದು, ಆ ನಂತರ ಕದನ ವಿರಾಮ, ಕದನ ಬೇಡ, ಒಂದು ಒಪ್ಪಂದ ಮಾಡ್ಕೊಂಡು ಅಂತೇಳಿ ಇದನ್ನ ಮಾಡೋದು, ಇದನ್ನ ನಡೆಸ್ಬಿಟ್ಟಾರ ಅವ್ರು ಪಾಕಿಸ್ತಾನದವ್ರ. ಬಟ್ ಈ ಸಲ ಆಪರೇಷನ್ ಸಿಂಧೂರ್ನ ಮೂಲಕ ಒಂದು ತಕ್ಕ ಉತ್ತರ ಸಿಕ್ಕೈತೆ ಅವ್ರಿಗೆ, ಮತ್ತು ಪಾಕಿ ಭಾರತದವ್ರು ಅವ್ರಿಗೆ ತಕ್ಕ ಉತ್ತರ ಕೊಟ್ಟಾರಂತ ಅನ್ಕೊಂಡನು. ಆ ನಂತರ ಹನ್ನೊಂದು ಏರ್ ಬೇಸ್ಗಳನ್ನ, ಪಾಕಿಸ್ತಾನದ ಹನ್ನೊಂದು ಏರ್ ಬೇಸ್ಗಳನ್ನ ಕೂಡ ನಮ್ಮ ಇಂಡಿಯಾದವ್ರು ಹೊಡೆದು ಹಾಕಿದಾರು. ಇದು ಕೂಡ ಒಂದು ಇದರ ಸರ್ಪ್ರೈಸಿಂಗ್ ನ್ಯೂಸ. ಆನಂತರ ಇಂಡಿಯಾದವ್ರು ಸ್ವಲ್ಪ ಜೋ ಸ್ವಲ್ಪ ಜನ ಸೋಲ್ಜರ್ಸ್ ಡೆತ್ ಆದರು, ಬಟ್ ಅವರ ಮರಣ ವೇಸ್ಟ್ ಆಗ್ಲಿಲ್ಲ. ಅಂದ್ರ ಒಬ್ಬ ಸೋಲ್ಜರ್ ಡೆತ್ ಆಗತಾನಂದ್ರ ಅವ ಮಿನಿಮಮ್ ಇಬ್ಬರರ ಮೂರ್ ಮಂದಿನಾರ ಕೊಂದನ ಡೆತ್ ಆಗಿದಾನು. ಇನ್ ಇಂಥ ನಮ್ಮ ಇಂಡಿಯನ್ ಆರ್ಮಿಯನ್ನ ಹೊಂದಿದಂತ ನಾವು ಇಂಡಿಯನ್ಸ್ಗಳ ಧನ್ಯ ಅಂತ ಹೇಳ್ಬೋದು. ಮತ್ತ ಗಡಿ ಒಳಗೆ ನಿತ್ತಂತ ನಿಂತ್ಕೊಂತ ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಗಡಿ ಒಳಗೆ ನಿಂತು ನಮ್ಮ ದೇಶವನ್ನ ರಕ್ಷಿಸುವ ಆ ವೀರರಿ ವೀರ ಯೋಧರಿಗೆ ನಮ್ಮ ಸಲಾಮ್ ಇದ್ದ ಇರ್ತೈತಿ ಮತ್ತು ಅವ್ರಿಗೆ ನಮಸ್ಕಾರಗಳನ್ನ ಕೂಡ ಸಲ್ಲಿಸೋದು ನಮ್ಮ ಕರ್ತವ್ಯ ಆಕೈತಿ. ಆನಂತರ ಮತ್ತೆ ವಾಪಸ್ ಟಾಪಿಕ್ ಬರೋಣ. ಒಂದು ಇದನ್ನ ಹೇಳ್ತಾರ ಟ್ರಂಪ್ ಅವರ, ಏನಂದ್ರ ನಾವು ಯುದ್ಧ ಮಾಡೋದಿಲ್ಲ, ನಾವು ಯುದ್ಧ ಮಾಡೋದಿಲ್ಲ ಮತ್ತು ನಾವು ಶಾಂತಿಯನ್ನ ಬಯಸ್ತೇವೆ. ಒಂದು ವೇಳೆ ಭಾರತಕ್ಕ ಪಾಕಿಸ್ತಾನದಿಂದಾಗ್ಲಿ ಚೀನಾದಿಂದಾಗ್ಲಿ ಏನಾರ ಯುದ್ಧ ನೀತಿ ಆದ್ರ ನಾವು ಅವ್ರಿಬ್ಬರಿಗೂ ಹೇಳಿ ಕಸ ಅವ್ರಿಗೆ ವಾರ್ನ್ ಕೊಡ್ತಾನೋ ಅಂತ ಹೇಳಿದಂಥ ಟ್ರಂಪ್ ಅವರ ಈಗ ಪಾಕಿಸ್ತಾನದ ಪರ ಮಾತಾಡತಾರಂತ ಅನ್ಸೈತಿ. ಮತ್ತು ಅವ್ರಿಗೆ ಒನ್ ಪಾಯಿಂಟ್ ಟೂ ಬಿಲಿಯನ್ ಡಾಲರ್ಸ್ಗಳನ್ನ ಸಹಾಯ ಮಾಡ್ತಾರಂದ್ರೆ ಇದರ ಹಿಂದೆ ಏನೈತೆ ಅಂತೇಳಿ ಇದುವರೆಗೂ ಗೊತ್ತಿಲ್ಲ. ಬಟ್ ಅದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಗೊತ್ತಿಲ್ಲ. ಆದ್ರೆ ಏನಿದೆ ಯುದ್ಧ ರಮ ಅಂದ್ರೆ ಸೀಸ್ ಫೈರ್ ಏನೈತಲ್ಲ ಇದ, ಇದಕ್ಕೆ ಕಾರಣ ಆದಂಥ ಪ್ರಮುಖ ವ್ಯಕ್ತಿ ಅಂದ್ರೆ ಅದ ಡೊನಾಲ್ಡ್ ಟ್ರಂಪ್ ಅವರ. ಯಾವ ಕಾರಣಕ್ಕಂದ್ರ ಪಾಕಿಸ್ತಾನದವರ ಟ್ರಂಪ್ನ ಮೊರೆ ಹೋಗ್ತಾರ, ನಮಗ ಯುದ್ಧ ಬೇಡ, ನಾವು ಯುದ್ಧದು ಆದ್ರೆ ನಮ್ಮನ್ನು ಭಾರತದವ್ರು ಫಿನಿಶ ಮಾಡಿ ಹಾಕಿಬಿಡ್ತಾರು, ನಮ್ಮ ನಕಾಶೆ ಒಳಗ ಇದು ಪಾಕಿಸ್ತಾನ ಎಲ್ಲೈತೆ ಅನ್ನೋದು ಗೊತ್ತಾಗೋದಿಲ್ಲ ಯುದ್ಧ ಆದ್ರ ಈ ರೀತಿ ಅಂತೇಳಿ ಅನ್ಕೊಂಡ್ ಕಾಸ ಪಾಕಿಸ್ತಾನದವ್ರು ಏನು ಪ್ಲಾನ್ ಮಾಡ್ತಾರಂದ್ರ ನಮಗ ಮತ್ತು ಅಮೇರಿಕಾದವ್ರಿಗೆ ಚಲೋ ಐತಿ ಅಂದ್ರ ಭಾರತೀಯರಿಗೂ ಮತ್ತು ಅಮೇರಿಕಾದ ಚಲೋ ಐತಿ, ಅಮೇರಿಕಾದವ್ರ ಮಾತ ಭಾರತೀಯರು ಕೇಳ್ತಾರೋ ಮೋದಿಜಿ ಅವ್ರು ಕೇಳ್ತಾರೋ ಅಂತೇಳಿ ಇಂಟೆನ್ಷನ್ ಇಟ್ಕೊಂಡ್ ಕಾಸ ಟ್ರಂಪನ ಮೊನೆ ಹೋಗಿ ಕಾಸ ಟ್ರಂಪ್ ಅವ್ರಿಗೆ ಹೇಳ್ತಾರೋ ಯುದ್ಧವನ್ನು ಸ್ಟಾಪ್ ಮಾಡಿಸಿ ಅಂತೇಳಿ. ಆ ನಂತರ ಈ ಟ್ರಂಪ್ ಅವರ ಭಾರತದ ಮೋದಿಜಿ ಅವ್ರಿಗೆ ಕಾಲ್ ಮಾಡಿ ಕಾಸ ಯುದ್ಧವನ್ನು ಸ್ಟಾಪ್ ಮಾಡ್ರಿ ಅಂತ ಹೇಳ್ಕ ಹೇಳ್ಯಾನಂತೆ. ಈ ಯುದ್ಧ ಒಂದು ಆ ಸಂದರ್ಭದಾಗ ಸ್ಟಾಪ್ ಆತು. ಬಟ್ ಮುಂದೆ ಏನಾಕೈತೆ ಅಂತ ಹೇಳಕ್ ಬರಲ್ಲ. ಇದೇ ರೀತಿ ಸ್ಟಾಪ್ ಮಾಡೋದು ಮತ್ತು ಟೆರರಿಸ್ಟ್ಗಳನ್ನ ಕಳಿಸ್ಕಾಸ ಏನರ ಒಂದ ಇದನ್ನ ಮಾಡ್ರು ಕೂಡ ಇಡೀ ಪಾಕಿಸ್ತಾನನ ನಾಶ ಮಾಡ್ತಾವ ಅಂತೇಳಿ ಭಾರತದ ವಾರ್ನಿಂಗ್ ಕೊಟ್ಟಾರು. ಈ ವಾರ್ನಿಂಗಕ್ಕೆ ಬಗ್ತಾರೋ ಏನ ಮತ್ತು ಅದನ್ನ ನಡೆಸ್ತಾರೋ ಪಾಕಿಸ್ತಾನದವ್ರು ಅನ್ನೋದು ಗೊತ್ತಿಲ್ಲ. ಇದಾಗಿತ್ತು ಕಂಪ್ಲೀಟ್ ವಿವರಣೆ. ಮತ್ತು ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋದು ಮರಿಬೇಡ್ರಿ. ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.